ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಧೀಮಹಿ.
ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್, ಹೇ ಸೀತಾರಾಮ್ ವಾಹಿನಿಯ Valmiki Ramayana ಅಂದು ಇಂದು ಚಿಂತನ ಕಾರ್ಯಕ್ರಮದ 302ನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ಸಂಚಿಕೆಯಲ್ಲಿ ರಾಮ ಖರನಿಗೆ ಉಪದೇಶಗಳನ್ನು ಮಾಡ್ತಾನೆ. ಖರ ಎಲ್ಲನೂ ಕಳ್ಕೊಂಡು ಗದೆ ಹಿಡ್ಕೊಂಡು ಮತ್ತೆ ಯುದ್ಧ ಮಾಡಲಿಕ್ಕೆ ರಾಮನ ಮುಂದೆ ನಿಂತಾಗ ರಾಮ ಅವನಿಗೆ ಬೋಧನೆಗಳನ್ನು ಮಾಡ್ತಾನೆ. ನಿನಗೆ ಎಲ್ಲ ಅವಕಾಶಗಳು ಸಿಕ್ಕಿದ್ಯೋ, ಎಲ್ಲ ಬಲ ಇತ್ತು, ಎಲ್ಲ ಸರಿ ಇತ್ತು, ನೀನು ಮೆಚ್ಚುಗೆಯ ಕೆಲಸಗಳನ್ನು ಮಾಡಬೇಕಾಗಿತ್ತು, ನೀನು ಅಮೆಚ್ಚುಗೆಯ ಕೆಲಸಗಳನ್ನು ಮಾಡಿದೀಯಾ. ನಿಮ್ಮ ರಾಕ್ಷಸರು ಒಳ್ಳೆ ಕೆಲಸ ಮಾಡಲಿಲ್ಲ, ಜನರಿಗೆ ಉಪದ್ರವಿಯಾಗಿದ್ದರು, ಅದಕ್ಕೆ ನಿಮ್ಮ ನಾಶ ಏನಾಯ್ತು, ನಿಮ್ಮ ಏನು ಕೆಟ್ಟ ಕೆಲಸಗಳನ್ನು ನೀವು ಮಾಡ್ತಿದ್ರಿ, ಪಾಪ ಕೃತ್ಯಗಳನ್ನು ಮಾಡ್ತಿದ್ರಿ, ಆ ಪಾಪಕೃತ್ಯಗಳಿಂದಾಗಿ ನಿಮ್ಮ ನಾಶ ನನ್ನಿಂದ ನಡಿಬೇಕಾಗಿತ್ತು. ಅದಕ್ಕೆ ಶೂರ್ಪನಖ ಬರೆಯ ನಿಮಿತ್ತ ಮಾತ್ರ ನೀವು ನನ್ನ ಬಳಿ ಬಂದು ನಿಮ್ಮ ಸೈನ್ಯವೆಲ್ಲ ನಾಶ ಆಯಿತು, ಇನ್ನು ನೀನೂ ನಾಶವಂತ ಇದ್ದೀಯಾ. ನಿಮ್ಮ ಸೈನ್ಯವನ್ನು ಯಾಕೆ ನಾಶ ಮಾಡಿದೆ, ನಿನ್ನ ಯಾಕೆ ನಾಶ ಮಾಡಿದೆ, ಆ ಕಾರಣವನ್ನು ಖರನಿಗೆ ರಾಮ ಹೇಳ್ತಾನೆ. ಹೇಳ್ತಾ ಮುಂದುವರಿಸ್ತಾನೆ. ಓ ಪುಲಸ್ತ್ಯ ಕುಲಜನೇ, ನನ್ನ ಮೇಲೆ ಕೊನೆ ಪ್ರಹಾರ ಮಾಡು, ನಿನ್ನ ಶಿರಛೇದಿಸುವೆ ನನ್ನ ಬಾಣಗಳಿಂದ. ನಿನ್ನ ಕೊಲ್ಲುಕ್ಕಿಂತ ಮೊದಲ ಅವಕಾಶ ನಿನಗೆ ಕೊಡ್ತಾನ, ನೀನು ನಿನ್ನ ಬಾಣಗಳಿಂದ ನಿನ್ನ ಅಸ್ತ್ರಗಳಿಂದ ನನ್ನ ಮೇಲೆ ಪ್ರಹಾರ ಮಾಡು. ನಿನ್ನ ಪ್ರಹಾರ ಮಾಡಿದ ತಕ್ಷಣ ನಾನೇನು ಮಾಡ್ತೇನೆ, ಅದಕ್ಕೆ ಪ್ರತಿಯಾಗಿ ನಾನೇನು ಪ್ರಹಾರ ಮಾಡ್ತಿದ್ದೆ, ಆ ನನ್ನ ಬಾಣಗಳು ನಿನ್ನ ಶಿರಛೇದ ಮಾಡ್ತಾವ, ನಿನ್ನ ಹತ್ಯೆ ಮಾಡ್ತಾವಂತ ಎಚ್ಚರಿಕೆಯನ್ನು ಕೊಡ್ತಾನ. ಮತ್ತು ಅವನಿಗೆ ಮೊದಲು ಪ್ರಹಾರ ಮಾಡಲಿಕ್ಕೆ, ಮೊದಲು ಯುದ್ಧವನ್ನು ಶುರು ಮಾಡಲಿಕ್ಕೆ ಅವನಿಗೆ ಆಹ್ವಾನವನ್ನು ನೀಡ್ತಾನೆ. ಖರನ ಕೋಪ ನೆತ್ತಿಗೇರಿತು ರಾಮನ ನುಡಿ ಕೇಳಿ. ಈ ರಾಮನ ನುಡಿ ಕೇಳಿ ಮತ್ತಷ್ಟು ಅವನಿಗೆ ಕೋಪ ಬರ್ತಿದೆ. ಓ ಪುಲಸ್ತ್ಯ ವಂಶದನೇ ಅಂದಾಗ ರಾವಣ ವಂಶದ್ದು, ರಾವಣ ವಂಶದವನೇ, ಈಗ ಏನಾದ್ರೆ ನಿಂದು ಏನೈತೆ ನಮ್ಮ ಮ್ಯಾಗ ತೀರ್ಸ್ಕೊಂಡು ಬಿಡು, ನಾಂದ ಟರ್ಣ ಬಂತಪ್ಪ ಅಂದ್ರೆ ನಿನ್ನ ಹತ್ಯೆ ಅಂತೂ ಖಂಡಿತ ಅಂತ ಹೇಳಿದಾಗ ಈ ಮಾತುಗಳನ್ನು ಕೇಳಿ ಆ ಖರನಲ್ಲಿ ಕೋಪ ಬರ್ತಿದೆ. ಕೋಪದಿಂದ ಖರ ನುಡಿತನ ರಾಮನಿಗೆ, ಓ ದಶರಥ ಪುತ್ರನೇ, ಸಾಮಾನ್ಯ ರಾಕ್ಷಸರನ್ನು ಕೊಂದು ಬಿಂಕದ ಮಾತು ಆಡಬೇಡ. ಇವರೆಲ್ಲ ಏನು ಸತ್ರಲ್ಲ, ಇವರೆಲ್ಲ ಸಾಮಾನ್ಯ ರಾಕ್ಷಸರ, ಇವ್ರನ್ನ ಕೊಂದರ ಬಾ ಅಂತ ಹೇಳಿ ನೀನು ಸೊಕ್ಕಿನಿಂದ ಮಾತಾಡಕ್ಕೆ ಹೋಗಬೇಡ, ಸೊಕ್ಕಿನ ಮಾತುಗಳನ್ನು ಆಡಬೇಡ. ಇದು ನಿನಗೆ ಶೋಭಿಸುವುದೇ. ಹಿಂಗೆ ಮಾತಾಡೋದು ನಿನಗೆ ಸರಿ ಅನ್ನಿಸ್ತದನ? ನಿನಗೆ ಶೋಭಿತ ಅಲ್ಲ ಇದು, ಇದನ್ನು ಮಾತಾಡೋಕೆ ಹೋಗಬೇಡ, ಎಲ್ಲರನ್ನೂ ಕೊಂದೇನ ನಾನೇ ಪರಾಕ್ರಮನ್ನಕ್ಕೆ ಹೋಗಬೇಡ. ಮುಂದುವರೆದು ಹೇಳ್ತಾನ, ನಿಜವಾಗಿ ಗೆದ್ದ ಶೂರ ಆಡನು ಹೀಗೆ ಗೌರವದ ಮಾತು, ಗರ್ವದ ಮಾತು. ಖರೇ ಶೂರ ಇದ್ದವ ಈ ರೀತಿಯಾಗಿ ಗರ್ವದ ಮಾತು ಮಾತಾಡುವುದಿಲ್ಲ. ಶೂರನಿದ್ದವನು ಒಂದು ಗಾದೆ ಮಾತಿದೆ, ಯಾವಾಗಲೂ ತನ್ನ ಖಡ್ಗದ ವರ್ಣನೆಯನ್ನು ಮಾಡುವುದಿಲ್ಲ. ಯುದ್ಧದಾಗ ನಾನು ಎಷ್ಟು ಜನರನ್ನು ಕೊಂದೆ, ಎಷ್ಟು ಜನರನ್ನು ನನ್ನ ಖಡ್ಗ ಸಂಹಾರ ಮಾಡಿತು. ನಿಜವಾದ ಶೂರ ಅದನ್ನು ಹೇಳ್ಕೊಳ್ಳೋದಿಲ್ಲ. ಯಾರು ಉತ್ತರ ಕುಮಾರನ ಗತೆ ಇರ್ತಾರ, ಶೂರರು ಇರುವುದಿಲ್ಲ. ಅವರು ಹೇಳ್ಕೊಳ್ತಾ ಹೋದ್ನ, ಇಷ್ಟು ಮಂದಿನ ಕೊಂದೆ, ಇಷ್ಟು ಮಂದಿ, ಅಲ್ಲಿ ಒಬ್ಬರನ್ನು ಕೊಂದಿರೋದಿಲ್ಲ ಅವರು. ಜೀವರಕ್ಷಣೆಗೆ ಅಲ್ಲಿ ಇಲ್ಲಿ ಇದು ಮಾಡ್ಕೊಳ್ತಿರ್ತಾರೆ, ಉಳಿತಿರ್ತಾರೆ ಅವರು. ಅಂಥವರಿಂದ ಇವು ಬರ್ತಾವೆ. ಅದಕ್ಕೆ ನೀವೊಬ್ಬ ಶೂರನಾಗಿ ಇಂಥ ಮಾತುಗಳನ್ನು ಮಾತಾಡಬೇಡ ಅಂತ ಹೇಳ್ತಾನೆ. ಮುಂದುವರೆದು, ಓ ರಾಮ, ನಿಜ ಕ್ಷತ್ರಿಯರು ಹೀಗೆ ಆಡೋರು ಮಾತ್ರ. ಕ್ಷತ್ರಿಯರು ಇರ್ತಾರೆ ನೋಡಿ, ಯುದ್ಧ ಮಾಡೋರು, ಅವ್ರಿಗೆ ಎಂದೂ ಯುದ್ಧದಾಗ ಎಷ್ಟು ಜನರು ಕೊಂಡಿ ಏನು ಮಾಡಿ ತನ್ನ ಪರಾಕ್ರಮದ ಬಗ್ಗೆ ಮಾತಾಡೋದಿಲ್ಲ. ಕ್ಷತ್ರಿಯರು ಒಳ್ಳೆ ಇದು ಒಂದು ವಿಶೇಷ ಗುಣಧರ್ಮ ಅವ್ರದ್ದು. ಮತ್ತು ನೀನು ಕ್ಷತ್ರಿಯ ಆಗಿ ಇಂಥದ್ದು ಮಾತಾಡೋದು ನಿಮಗೆ ಶೋಭೆ ತರೋದು ಅಂತ ಹೇಳ್ತಾನೆ. ಮುಂದುವರೆದು, ಯುದ್ಧದಲ್ಲಿ ತನ್ನ ಮರಣ ಸಮೀಪಿಸಿದಾಗ ವಂಶಾವಳಿ ಕಟ್ಟಿ ಮಾತುಗಳನ್ನಾಡುವರು. ಯುದ್ಧದಾಗ ಸಾಯುವಾಗ ಬಂದಾಗ ಮಾತ್ರ ಅವಾಗ ಏನು ಮಾಡ್ತಾರ, ಯಾರು ಹೇಳಿ ನೀ ಇಂಥವನ ಮಗ, ನೀ ಇಂಥವನ ಮಗ. ಭಗವದ್ಗೀತೆದಾಗೂ ಕೃಷ್ಣ ಇಂಥ ಒಂದು ತಂತ್ರವನ್ನು ಉಪಯೋಗ ಮಾಡ್ಯಾನ. ಇಲ್ಲಿಯೂ ಕೂಡ ನೀವು ಹೇಳ್ತಾನೆ, ಸಾಯುಕ್ತ ಪೂರ್ವದಲ್ಲಿ ನಿನ್ನ ವಂಶಾವಳಿ ಏನಿದೆಯಲ್ಲ ನಾನು ಹೇಳ್ತೇನೆ, ನೀನು ನೆನಪಿಸಿಕೊ ಅಂತ ಹೇಳ್ತಾನೆ. ಹುಲ್ಲಿನ ಬೆಂಕಿಯಲ್ಲಿ ಚಿನ್ನ ಹೊಳೆದಂತೆ ನಿನ್ನ ಜಂಬವನ್ನು ಕೊಚ್ಚಿಕೊಂಡಿರುವೆ. ನೋಡಿ, ಇಲ್ಲಿ ಉಪಮಾಲಂಕಾರ ಮತ್ತೆ ಹೆಂಗೆ ಬರ್ತ ನೋಡು. ರಾಮ ಈ ಮಾತುಗಳನ್ನೇನು ಆಡಿರ್ತಾನೆ, ಅದಕ್ಕೆ ಅವ ಏನ್ತಿರ್ತಾನೆ, ನೀನು ಜಂಬದ ಮಾತುಗಳನ್ನು ಆಡ್ತಾ ಇದ್ದೀಯಾ, ನೀ ಹೆಂಗೆ ಆಡ್ತಾ ಇದ್ದೀಯಪ್ಪ ಅಂದ್ರೆ, ಹುಲ್ಲಿನ ಬೆಂಕಿದಾಗ ಚಿನ್ನ ಹೊಳೆದಂತೆ, ಚಿನ್ನ ಬೆಂಕಿಗೆ ಕರಿಗೆ ಹೆಂಗೆ ಹೊಳಿತಲ್ಲ ಹಂಗೆ ನೀನು ಹೊಳೆದಂತೆ ನೀನು ಈ ಸಣ್ಣ ಪುಟ್ಟ ರಾಕ್ಷಸರನ್ನು ಕೊಂದು ನಿನ್ನ ಜಂಬವನ್ನು ಕೊಚ್ಚಿಕೊಳ್ತಿದ್ದೀಯಾ ಅಂತ ಹೇಳ್ತಾನೆ. ಆದರೆ ಪರ್ವತದಂತೆ ಗದಾಧಾರಿ ನನ್ನ ನೋಡು, ಅಳಕದೆ ನಿನ್ನ ಮುಂದೆ ನಿಂತಿರುವೆ. ಅವ್ರನ್ನ ಬಿಟ್ಬಿಡೋ, ಸತ್ತಾರು ಹೋಗ್ಯಾರು, ನಾ ಎಲ್ಲ ಕಳ್ಕೊಂಡು ನೆಲದ ಮ್ಯಾಗ ಗದೆ ಹಿಡ್ಕೊಂಡು, ಬರಿಗಾಲಿನಿಂದ ಗದೆ ಹಿಡ್ಕೊಂಡು ನಿನ್ನ ವಿರುದ್ಧ ಎದಿ ಸೆಟ್ಟಿದ್ ನಿಂತೇನೆ ನಾನು ನಿನ್ನ ಕಡೆ ಯುದ್ಧ ಮಾಡೋಕೆ. ಇದನ್ನು ನೀನು ನೋಡ, ಆ ಸತ್ತವ್ರನ್ನ ಬೇಡ ಅಂತ ಹೇಳ್ತಾನೆ, ನೋಡ್ಕೊಂಡು ಮಾತಾಡಂತ ಹೇಳ್ತಾನೆ. ಮುಂದೆ ನೋಡು, ಅಳಕದೆ ನಿನ್ನ ಮುಂದೆ ನಿಂತಿರುವೆ, ನಿನ್ನ ಮೃತ್ಯುಲೋಕಕ್ಕೆ ಕಳಿಸಲು ನನ್ನ ಗದೆ ಒಂದೇ ಸಾಕು. ಇಷ್ಟೆಲ್ಲ ನೋಡಿದಿ, ಇಷ್ಟೆಲ್ಲ ಮಂದಿನ ಕೊಂದೆ, ಎಲ್ಲ ಆಯಿತು, ನನ್ನ ಮ್ಯಾಗೂ ಪ್ರಯೋಗ ಮಾಡಿದೆ, ಇನ್ನು ನಿನಗೆ ಈ ನಾ ಕೈಯಾಗೇನು ಗದೆ ಹಿಡಿದಿಲ್ಲ, ಈ ನಿನ್ನ ಕೊಲ್ಲಾಕ ಈ ಗದೆ ಒಂದೇ ಸಾಕು ನನಗೆ ಅಂತ ಹೇಳಿ ಖರ ರಾಮನಿಗೆ ನುಡಿತಾನ. ಇನ್ನೂ ಹೆಚ್ಚು ಮಾತಾಡೇನು, ಸೂರ್ಯ ಅಸ್ತನಾಗುತ್ತಿಹನು, 14,000 ಮೃತರ ವಿಧವೆಗಳ ಕಣ್ಣೀರು ಒರೆಸುವೆ ನಿನ್ನ ಕೊಂದು. ನೋಡು, ಅಲ್ಲಿ ಮತ್ತೆ ಸೈಡದ ಮಾತುಗಳನ್ನು ಹೇಳ್ತಾನ. ಸೂರ್ಯಾಸ್ತಯ ಆಗ್ತಾ ಇದೆ, ಅಷ್ಟ ಸೂರ್ಯಾಸ್ತಯ ಆಗೋಕ್ಕಿಂತ ಪೂರ್ವದಲ್ಲೇ ನೀನು ಹೊಡಿಬೇಕು. ನಾನು ಯಾಕೆ ಹೊಡಿಬೇಕಂದ್ರೆ, ನೀ ಏನು 14,000 ರಾಕ್ಷಸರನ್ನೇ ಏನು ಕೊಂದೆಯಲ್ಲ ಯುದ್ಧದಾಗ, ಅವನ ಹೆಂಡಂದ್ರೆಲ್ಲ ವಿಧವೆಯರಾದ್ರ ಅವರು ಗಂಡಂದ್ರೆ ಸತ್ತ ಸುದ್ದಿಯನ್ನು ತಿಳಿದು ಅವರು ಅಳ್ತಿರ್ತಾರ, ಅವರ ಕಣ್ಣೀರು ಒರೆಸಬೇಕಾಗಿದೆ ನನಗೆ. ಅವ್ರ ಕಣ್ಣೀರು ಹೆಂಗೆ ಒರೆಸ್ತೇನಪ್ಪ ಅಂದ್ರೆ, ನಿನ್ನ ವಧೆ ಮಾಡಿ ನಿನ್ನ ಕೊಂದು ಅವ್ರ ಕಣ್ಣೀರನ್ನು ಒರೆಸ್ತೇನೆ ಅಂತ ಖರ ರಾಮನ ಮುಂದೆ ನುಡಿತಾನ. ನುಡಿಯುತ್ತ ಖರ ತನ್ನ ಗದೆ ಎಸೆದ ರಾಮನತ್ತ. ಕೈಯನ್ನು ಗದಾ ತಗೊಂಡವನು ಹಿಂಗೆ ಹೇಳ್ಕೊಂತಾನ ರಾಮನ ಕಡೆ ಬೀಸಿ ಬಿಡ್ತಾನ ಅದನ್ನು ರಾಮನ ಹೊಡಿಲಿಕ್ಕೆ. ಗಿಡಗಳನ್ನು ನಾಶ ಮಾಡುತ್ತಾ ಸಿಡಿಲಿನಂತೆ ಗದೆ ಬಂತು ರಾಮನತ್ತ. ಅವೇನು ಬೀಸಿ ಬಿಟ್ಟಿರ್ತಾನ ಗದೆ, ಅವನ ಅದ್ರ ಗದೆ ರಾಮನತ್ತ ಬರೋ ಕಾಲಕ್ಕೆ ನಡುವು ಗಿಡಮರಗಳೇನಿರ್ತಲ್ಲ, ಗಿಡಮರಗಳೆಲ್ಲ ತಾಗಿ ಅವು ಮುರಿದು ಬುಡಮೇಲಾಗಿ ಬಿದ್ದುಕೊಂತನ ಆ ರಭಸದಿಂದ ರಾಮನತ್ತ ಗದ ಬರ್ತಾ ಇರ್ತದ. ತನ್ನ ಬಾಣಗಳಿಂದ ಗದೆಯನ್ನು ಹೊಡೆದ ರಾಮ. ಮಂತ್ರೌಷಧಿಗೆ ಹೆಣ್ಣು ಹಾವಿನಂತೆ ತುಂಡು ತುಂಡಾಗಿ ಬಿತ್ತು ಗದೆ ನೆಲಕ್ಕೆ. ಅದೇನು ಗದಾಯ ರಾಮನ ಸುತ್ತ ರಾಮನಿಗೆ ಹೊಡ್ಯಾಕೆ ಬರ್ತಿತ್ತಲ್ಲ, ತನ್ನ ಒಂದು ಬಾಣದಿಂದ ಗದೆಯನ್ನು ಹೊಡಿದಾನ. ಇಲ್ಲಿ ನೋಡಿ valmiki ಯವರು ಮತ್ತು ಉಪಮಾಲಂಕಾರ. ಉಪಮಾಲಂಕಾರದಲ್ಲಿ ಒಂದು ಸತ್ಯವನ್ನು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾರೆ ಅವರು. ಈ ಭಾಳ ಜನ ಮಂತ್ರಗಳಿಗೆ ಮಂತ್ರನ ಒಂದು ಔಷಧಿ, ಮಂತ್ರೌಷಧಿ ಅಂತ ಕರೀತಾರೆ. ಇದರ ಪ್ರಯೋಗ ಹಿಂದಿನ ಕಾಲದಲ್ಲಿ ಮಾಡ್ಕೋತ ಬಂದಾರ, ಸಾಧಕರು ಮಾಡಿರ್ತಾರೆ. ನಾವು ಅದನ್ನು ಬಾಯ್ಪಾಟ್ ಮಾಡಿ ನಾವು ಮಂತ್ರ ಅಂದ್ರೆ ಅದು ಆಗ್ತಿದೆ ಅಂದ್ರೆ ಇಲ್ಲ, ಅದ್ರ ಹಿಂದೆ ಅವರ ಸಾಧಕನ ತಪಸ್ಸಿರ್ತದೆ ಮತ್ತು ಅದಕ್ಕೂ ಒಂದು ಅರ್ಹತೆ ಇರ್ತದೆ. ಆ ಅರ್ಹತೆಯನ್ನು ಹೊಂದಿರಬೇಕು ಅವನು. ನಾನೆಲ್ಲ ಹೊಲಸ್ತನ ಮಾಡಿಕೊಂಡು ಆ ಮಂತ್ರದಿಂದ ಸಾಧಿಸ್ತೀನಂದ್ರೆ ಆಗೋದಿಲ್ಲ. ಆ ಮಂತ್ರ ಪಠಿಸ್ಬೇಕಾಗಿದ್ರೆ ಅದರಿಂದ ಪ್ರತಿಫಲ ಸಿಗಬೇಕಾಗಿತ್ತಂದ್ರೆ ಆ ಮಂತ್ರ ಅನ್ನುವಂಥ ವ್ಯಕ್ತಿಯು ಕೂಡ ಒಬ್ಬ ಸಾಧಕನಾಗಿರಬೇಕು, ಒಳ್ಳೆಯ ವ್ಯಕ್ತಿಯಾಗಿರಬೇಕು. ಅದಕ್ಕೆ ಇಲ್ಲಿ valmiki ಯವರು ಏನು ಬಳಸ್ತಾರಂದ್ರೆ, ಮಂತ್ರ ಔಷಧಿಗೆ ಹೆಣ್ಣು ಹಾವಿನಂತೆ ತುಂಡು ತುಂಡಾಗಿ ಬಿತ್ತು ಗದೆ ನೆಲಕ್ಕೆ. ಮಂತ್ರ ಮಾಡುವುದರಿಂದ, ಮಂತ್ರಿಸುವುದರಿಂದ ಹೆಣ್ಣು ಹಾವು ಏನಾಯಿತು, ತುಂಡು ತುಂಡಾಗಿ ಬಿತ್ತು, ಸತ್ಯದು. ಏನೋ ಒಂದು ಹಾವ ಎಲ್ಲೋ ಇಲ್ಲ, ಇದನ್ನು ನೀವು ಸಾಮಾನ್ಯವಾಗಿ ಇವತ್ತು ಪ್ರಾಕ್ಟೀಸ್ ಇದೆ. ಈ ತುಂಡು ತುಂಡು ಆದ ನಾವುಗಳನ್ನು ಹಾವುಗಳನ್ನು ತುಂಡು ತುಂಡು ಮಾಡುವಂಥ ಮಂತ್ರಗಳು ಇಲ್ಲದಿದ್ದರೂ ಕೂಡ ಕೆಲವೊಂದು ಮಂತ್ರಗಳು ಇರ್ತಾವಲ್ಲ, ಆ ಅಕ್ಕಿ ಅದು ಇದು ಮಂತ್ರ ಅವ್ರು ಏನು ಮಾಡ್ತಾರೆ, ಹಾವು ಕಂಡು ಬಂದಿತ್ತಂದ್ರೆ ಅಲ್ಲಿ ಇನ್ನೊಮ್ಮೆ ಬರಬಾರ್ದು ಅನ್ನುವಂಗೆ ಅವು ಮಾಡುವಂಥ ಈ ಪ್ರಾಕ್ಟೀಸನ್ನು ಇವತ್ತು ನಾವು ನೋಡ್ತಾ ಇದ್ದೇವೆ. ಇದು ನಮಗೇನು ಅನ್ನಿಸ್ತದ, ಇದೆಲ್ಲ ಬಿಡೋ ಮಾರಣ, ಇದು ಮೌಢ್ಯ ಅಂತ ಹೇಳ್ತಾರೆ. ಸಂತರು ಕೂಡ ಹೇಳ್ತಾರೆ ಮೌಢ್ಯ ಅಂತೇಳಿ. ಆದರೆ ಯಾವುದೇ ಒಂದು ಆಚರಣೆಯನ್ನು ಮೌಢ್ಯ ಅನ್ನೋ ಪೂರ್ವದಲ್ಲಿ ಅದರ ಹಿಂದಿನ ವೈಜ್ಞಾನಿಕ ವಿಶ್ಲೇಷಣೆಯನ್ನು, ಅಬ್ಸರ್ವೇಷನ್ಗಳನ್ನು, ಅದರ ಹಿಂದೆ ಅಡಗಿದಂತಹ ವಿವರಣೆಯನ್ನು ನಾವು ಅಧ್ಯಯನ ಮಾಡಬೇಕಾಗ್ತದೆ, ತಿಳ್ಕೊಳ್ಬೇಕಾಗ್ತಿದೆ. ಯಾವುದೇ ಒಂದು ನಾಣ್ಣುಡಿ ಬರಬೇಕಾದ್ರೆ, ತತ್ವ ಬರಬೇಕಾಗಿದ್ರೆ ಅಲ್ಲೇ ಅನುಭವ ಅಧ್ಯಯನ ಇಲ್ಲದೆ ಅದು ಬರುವುದಿಲ್ಲ. ಜಡ ವಸ್ತುವನ್ನು ಆಕಾಶಕ್ಕೆ ಎಸೆದಾಗ ಭೂಮಿಯಲ್ಲಿ ಗುರುತ್ವಾಕರ್ಷಣೆ ಇರುವುದನ್ನು ಕೆಳಗೆ ಬಿತ್ತು, ಗುರುತ್ವಾಕರ್ಷಣೆ ಶಕ್ತಿ ಇದೆ ಅಂತ ಒಂದು ತತ್ವಕ್ಕೆ ನಾವು ಬರಬೇಕಾಗಿದ್ರೆ ಅದ್ರ ಹಿಂದೆ ಅಧ್ಯಯನ ಮಾಡಬೇಕು. ಅದೇ ರೀತಿಯಾಗಿ ಈ ಮಂತ್ರೌಷಧಿಗಳದ್ದು ಕೂಡ ಇದೆ ಬಹಳಷ್ಟು. ಇದೇನು ನಮ್ಮ ಭಾರತೀಯ ನೆಲದಲ್ಲಿ ಎಷ್ಟೊಂದು ಸಾಹಿತ್ಯ ಬಂದಿದೆ, ಔಷಧ ಸಾಹಿತ್ಯನ ಬಂದಿದೆ, ಅಥರ್ವ ವೇದದಾಗೂ ಇವೆಲ್ಲ ಬರ್ತಾವ, ಎಷ್ಟು ಬಂದಿದೆ, ಇದೆಲ್ಲ ಪ್ರಯೋಗದಿಂದ ಮಾಡಿದ್ದು. ಅದಕ್ಕೆ ಇದನ್ನು ನಾವು ನಮ್ಮ ಮೂಗಿನ ನೇರಕ್ಕೆ ಇವೆಲ್ಲ ಮೂಢನಂಬಿಕೆ ಮೂಢನಂಬಿಕೆ ಅನ್ನೋದು ಅಷ್ಟೊಂದು ಸರಿ ಅನಿಸೋದಿಲ್ಲ. ಜನ ಏನು ಮಾಡ್ತಿದೆ, ಪಂಚಮಿಯಲ್ಲಿ ಕಲ್ಲಿನ ಹಾವಕ್ಕ ಕಲ್ಲಿನ ಹಾವಿನ ಮೂರ್ತಿಗೆ ಹಾಲು ಹಾಕ್ತಾರೆ, ಒಮ್ಮೆ ಹಾಕ್ತಾರೆ ಅವರು, ದಿವಸ ದಿವಸ ಹಾಕೋದಿಲ್ಲ. ಬಟ್ ಅದ್ರ ಹಿಂದೆ ಈ ರೀತಿ ಆಚರಣೆ ಯಾಕೆ ಬಂತು ಅನ್ನೋದ್ರ ಬಗ್ಗೆ ಸಂಪೂರ್ಣ ಅಧ್ಯಯನ ಇರಬೇಕು. ಅದು ಬಿಟ್ಕೊಂಡು ಏನ್ರಿ ಕಲ್ಲಿಗೆ ಹಾಲು ಹಾಕ್ತೀರಿ, ಅದನ್ನು ಮಕ್ಕಳಿಗೆ ಕೊಡ್ರಿ, ಮಕ್ಕಳಿಗೆ ದಿವಸ ನೀವು ಕೊಡೋಕ್ಕಾಗೋದಿಲ್ಲ, ಇವರು ದಿವಸ ಕಲ್ಲಿಗೆ ಹಾಲು ಹಾಕೋದಿಲ್ಲ. ಕಲ್ಲಿಗೆ ಹಾಲು ಹಾಕೋದ್ರಿಂದ ಅಟ್ಲೀಸ್ಟ್ ಆ ಕಲ್ಲಿಗೆ ಒಂದು ರಕ್ಷಣೆ ಸಿಗ್ತಿದೆ, ಇಲ್ಲಂದ್ರೆ ಆ ಕಲ್ಲಿನ ಸುತ್ತಮುತ್ತ ಜೀವಿಸುವಂಥ ಇವಕ್ಕೂ ಆಹಾರವನ್ನು ಸಿಗ್ತಿದೆ. ಅಲ್ಲಿ ಏನೋ 108 ಅಧ್ಯಯನ ಕೇಳಿದ್ ಬಿಟ್ಟರೆ ಅವೆಲ್ಲ ಬರ್ತಾವೆ, ಯಾವ ವ್ಯರ್ಥ ಇಲ್ಲ ಆಚರಣೆಗಳು. ವ್ಯರ್ಥ ಆಚರಣೆ ಅಂದ್ರೆ ನಮ್ಮ ಮನುಷ್ಯನ ವೇಗ, ಯಾವ ಕಡೆ ಏನೇನು ಹೋಗ್ತದೆ ಏನೂ ತಿಳಿದ ಮಾತಾಡ್ತಿದ್ದಿಲ್ಲ, ಅದು ಒಂದು ಮಾತ್ರ ವ್ಯರ್ಥ, ಉಳಿದದ್ದೇನು ಹಾಗೇನಿಲ್ಲ. ಏನೇ ನಾವು ಒಂದು ತತ್ವವನ್ನು ಹೇಳಬೇಕಾಗಿತ್ತಂದ್ರೆ, ತೀರ್ಮಾನಕ್ಕೆ ಬರಬೇಕಾಗಿತ್ತಂದ್ರೆ ನಾವು ಅದನ್ನು ಅಧ್ಯಯನ ಮಾಡಬೇಕು. valmiki ಯವರು ಅದೇ ಹೇಳ್ತಾರೆ, ಕರ್ಮ ಮಾಡುವ ಪೂರ್ವದಲ್ಲಿ ನೀ ಏನು ಮಾಡ್ತಾ ಇದ್ದೀಯಾ, ಯಾಕೆ ಮಾಡ್ತಾ ಇದ್ದೀಯಾ, ಮಾಡಿದ ನಂತರ ಇದಕ್ಕೆ ಫಲ ಏನಾಗ್ತಿದೆ, ಇವನು ತಿಳ್ಕೊಂಡಂದ್ರೆ ವೈಜ್ಞಾನಿಕ ಇದು ವಿಶ್ಲೇಷಣೆ ತಿಳ್ಕೊಂಡನ ಮಾಡಬೇಕು. ಇವತ್ತಿನ ತನಕ ಬರುವಂಥ ಹಿಂದಿನ ಆಚರಣೆಗಳೇ ಮಾರ್ಪಾಡಾಗಿರಬೇಕು. ಅಲ್ಲಿ ಕೂಡ ಕೆಲವೊಂದು ಮಂದಿ ಅದನ್ನೇ ಅಸ್ತ್ರವಾಗಿ ಇಟ್ಕೊಂಡು ಸಮಾಜವನ್ನು, ಜನರನ್ನು ಸುಲಿಗೆ ಮಾಡ್ತಾ ಇರಬೇಕು, ಅದು ಬೇರೆ ಪಾರ್ಟ್ ಅದು. ಬಟ್ ಇಲ್ಲಿ ಒಂದು ಮೂಲ ತತ್ವಗಳೇನು ಬರ್ತಾವಲ್ಲ, ಮೂಲ ತತ್ವಗಳ ಬಗ್ಗೆ ಮಾತಾಡುವ ಪೂರ್ವದಲ್ಲಿ ನಾವು ಅವುಗಳನ್ನು ಕುಲಂಕುಷವಾಗಿ ತಿಳಿದುಕೊಳ್ಳಬೇಕು. ಅದಕ್ಕೆ valmiki ಕೂಡ ಇಲ್ಲಿ ಹೇಳ್ತಾರೆ, ಅವ ಬಂದು ಬಿಟ್ಟಂಥ ಗದ ಹೆಂಗೆ ಬೀಳ್ತದಪ್ಪ ಅಂದ್ರೆ, ಮಂತ್ರೌಷಧಿಗೆ ಹೆಣ್ಣು ಹಾವು ಹೆಂಗೆ ತುಂಡು ತುಂಡರ್ಸಿ ಬೀಳ್ತದ, ರಾಮನ ಬಾಣಕ್ಕೆ ಆ ಗದೆ ತುಂಡು ತುಂಡಾಗಿ ಬೀಳ್ತದೆ. ಇನ್ನು ಈ ಗದೆ ಕಳ್ಕೊಂಡ ನಂತರ ಖರ ಯಾವ ರೀತಿಯಾಗಿ ರಾಮನೊಂದಿಗೆ ಸೆಣಸಾಡ್ತಾನೆ, ಯುದ್ಧ ಮಾಡ್ತಾನೆ, ಇಬ್ಬರು ಮತ್ತೇನು ಯುದ್ಧ ನಡೀತಿದೆ ಮತ್ತು ರಾಮ ಖರನನ್ನು ಯಾವ ರೀತಿಯಾಗಿ ಸಂಹಾರ ಮಾಡ್ತಾನೆ ಅನ್ನೋದನ್ನು ನಾನು ತಮಗೆ ಮುಂದಿನ ಸಂಚಿಕೆಯಲ್ಲಿ ಹಂಚಿಕೊಳ್ಳುತ್ತೇನೆ. ಧನ್ಯವಾದಗಳು.